ಉಳ್ಳಾಲ ತಾಲೂಕು ಸಮಿತಿಯ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಪ್ರತಿಭಟನಾ ಪ್ರದರ್ಶನದಲ್ಲಿ ಭಾಗವಹಿಸ್ತಾ ಇರುವಂತಹ ಎಲ್ಲ ಪ್ರೀತಿಯ DYFIನ ಸಂಗಾತಿಗಳೇ, ಈ ಹೋರಾಟವನ್ನ ಬೆಂಬಲಿಸಿ ಬಂದಿರತಕ್ಕಂಥ ವಿವಿಧ ಸಂಘಟನೆಗಳ ಮುಖಂಡರೇ, ಪ್ರಜ್ಞಾವಂತ ನಾಗರಿಕ ಬಂಧುಗಳೇ, ಮಂಗಳೂರು ವಿಧಾನಸಭಾ ಕ್ಷೇತ್ರದ ಈ thokkotu ಮುಡಿಪುವರೆಗಿನ ಲೋಕೋಪಯೋಗಿ ಇಲಾಖೆಯಡಿಯಲ್ಲಿ ಬರುವಂತಹ ಈ ಒಂದು ಮುಖ್ಯ ರಸ್ತೆ ಅನೇಕ ವರ್ಷಗಳಿಂದ ಈ ರಸ್ತೆ ಅಭಿವೃದ್ಧಿ ಆಗಬೇಕು, ಅಗಲೀಕರಣ ಆಗಬೇಕು, ಚತುಷ್ಪಥ ರಸ್ತೆ ಆಗಬೇಕೆನ್ನುವಂಥದ್ದು ಈ ಭಾಗದ ಜನರ ಬೇಡಿಕೆ. ಮಂಗಳೂರು ವಿಧಾನಸಭಾ ಕ್ಷೇತ್ರ, ಅದರಲ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಮೆಡಿಕಲ್ ಹಬ್ ಇರುವಂತಹ ನಾಲ್ಕೈದು ಮೆಡಿಕಲ್ ಕಾಲೇಜುಗಳು ಇರುವಂತಹ ಈ ಮುಖ್ಯ ರಸ್ತೆಯಲ್ಲಿ ಅನೇಕ ವರ್ಷದ ಬೇಡಿಕೆಯ ಪ್ರತಿಫಲವಾಗಿ ಇವತ್ತು ಚತುಷ್ಪಥ ರಸ್ತೆಯಾಗಿ ಅಭಿವೃದ್ಧಿ ಆಗ್ತಾ ಇದೆ. ಈ ಅಭಿವೃದ್ಧಿಯನ್ನ ಜನ ಬಯಸಿದ್ರು, ಆದರೆ ಅಭಿವೃದ್ಧಿಯ ಗುಣಮಟ್ಟ ಮತ್ತು ಅದನ್ನು ನೋಡ್ತಕ್ಕಂಥವರ ಬೇಜವಾಬ್ದಾರಿತನ ಇವತ್ತು ಸ್ಪಷ್ಟವಾಗಿ ಅಭಿವೃದ್ಧಿ ಅಂದ್ರೆ ಇವತ್ತು ಜೇಬು ತುಂಬಿಸಿಕೊಳ್ಳುವುದು ಅನ್ನೋದು ಈ ಒಂದು ಚೆಂಬುಗುಡ್ಡೆಯಿಂದ ಕುತ್ತಾರುವರೆಗಿನ ರಸ್ತೆಯನ್ನು ನೋಡಿದಾಗ ಗೊತ್ತಾಗ್ತದೆ. ಅಭಿವೃದ್ಧಿ ಅಂದ್ರೆ ಜೇಬು ತುಂಬಿಸುವುದು, ರಸ್ತೆಗೆ ಡಾಮರ್ ಹಾಕುವುದಲ್ಲ, ಜನರ ಕಣ್ಣಿಗೆ ಮಣ್ಣೆರಚುವುದು ಅನ್ನುವಂಥದ್ದನ್ನ ಇವತ್ತು ತೋರಿಸಿಕೊಟ್ಟಿದ್ದಾರೆ ನಮ್ಮ ಉಳ್ಳಾಲದ ಈ ಒಂದು ಭಾಗದ ಜನಪ್ರತಿನಿಧಿಗಳು. ಈ ನಿಟ್ಟಿನಲ್ಲಿ ಇವತ್ತು ತೊಕ್ಕೊಟ್ಟಿನಿಂದ ಮುಡಿಪುವರೆಗಿನ ಎಲ್ಲಿ ರಸ್ತೆಗಳು ಅಭಿವೃದ್ಧಿ ಆಗಿದೆ, ಒಂದು ವರ್ಷದ ಬಾಳಿಕೆಯೂ ಬಾರದೆ ಸಂಪೂರ್ಣವಾಗಿ ಕಳಪೆ ಗುಣಮಟ್ಟದಿಂದ ಕೂಡಿರ್ತಕ್ಕಂಥ ಕಾಮಗಾರಿಯನ್ನ ಮಾಡಿರುವ ಕಾರಣಕ್ಕಾಗಿ ವರ್ಷ ಆಗುವ ಮುಂಚೆನೆ ಇವತ್ತು ಡಾಮರ್ಗಳು ಕಿತ್ತೋಗಿ ದೊಡ್ಡ ದೊಡ್ಡ ಗುಂಡಿಗಳು ಈ ಒಂದು ರಸ್ತೆಯ ಮೇಲೆ ನಿರ್ಮಾಣ ಆಗಿ ಇವತ್ತು ಜನರ ಸಂಚಾರಕ್ಕೆ, ಜನ ನಡೆದಾಡಲು ಕೂಡ ಆಗದಂತ ಪರಿಸ್ಥಿತಿಯಲ್ಲಿ ಇವತ್ತು ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಈ ರಸ್ತೆಯ ದುರವಸ್ಥೆಯನ್ನು ನೋಡಿ DYFI ಅನೇಕ ಬಾರಿ ಹೋರಾಟಗಳನ್ನ ಮನವಿಗಳನ್ನ ಆಗಾಗ ಕೊಡ್ತಾ ಬಂದಿದೆ. ಆದ್ರೆ ಇಲ್ಲಿ ತೇಪೆ ಹಾಕುವಂಥದ್ದು, ಗುಂಡಿಯನ್ನ ಮುಚ್ಚುವಂಥದ್ದು, ನಾವು ಬಾವುಟ ಹಿಡಿದು ಪ್ಲೇಕಾರ್ಡ್ಗಳನ್ನು ಹಿಡಿದು ಬೀದಿಗಿಳಿತೇವೆ ಅನ್ನುವಂಥದ್ದನ್ನ ಸೂಚನೆ ಸಿಕ್ಕಿದಾಗ ತೇಪೆ ಹಾಕ್ತಾರೆ. ಅಥವಾ ಇನ್ಯಾರಾದ್ರೂ ಗುಂಡಿಯಲ್ಲಿ ಬಿದ್ದು ಸತ್ತಾಗ ಇವರು ಎಚ್ಚರ ಆಗುವಂಥದ್ದು. ಈ ರೀತಿಯಾದಂತಹ ಒಂದು ಬೇಜವಾಬ್ದಾರಿತನ ಇಲ್ಲಿರ್ತಕ್ಕಂಥ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು, ಇಂಜಿನಿಯರ್ಗಳು ಈ ಒಂದು ರಸ್ತೆ ನಿರ್ಮಾಣ ಮಾಡಿರ್ತಕ್ಕಂಥ ಗುತ್ತಿಗೆದಾರರನ್ನ ನೀವು ಯಾವತ್ತಾದ್ರೂ ಅವರ ವಿರುದ್ಧ ಕ್ರಮ ಕೈಗೊಂಡು ಆತನ ವಿರುದ್ಧ ಆತನನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಲೋಕೋಪಯೋಗಿ ಇಲಾಖೆಯಲ್ಲಿ ಆಗಿರ್ಬೋದು, ಸರ್ಕಾರದ ಯಾವುದೇ ಇಲಾಖೆಯಲ್ಲಿ ಇನ್ನು ಮುಂದೆ ಯಾವುದೇ ಕಾಮಗಾರಿಯ ಕಾಂಟ್ರಾಕ್ಟ್ ಸಿಗದ ರೀತಿಯಲ್ಲಿ ನೀವು ಯಾವತ್ತಾದ್ರೂ ಕ್ರಮ ಕೈಗೊಂಡಿದ್ದೀರಾ? ಆ ಕ್ರಮ ಕೈಗೊಂಡಿದ್ರೆ ನೀವು ಯಾಕೆ ಪತ್ರಿಕೆಯಲ್ಲಿ ಕೊಟ್ಟಿಲ್ಲ? ಅಥವಾ ಗುತ್ತಿಗೆದಾರರು ಸೇರಿ ಗುತ್ತಿಗೆದಾರ ಮತ್ತು ಇಂಜಿನಿಯರ್ಗಳು ಅವರ ಒಂದು ಅಪವಿತ್ರ ಮೈತ್ರಿ ಮಾಡಿಕೊಂಡು ಈ ರೀತಿಯ ದುರವಸ್ಥೆ ಆಗಿದೆಯಾ? ಅದಕ್ಕೂ ಕೂಡ ಉತ್ತರ ಇದೆ ಅಂತ ನಾವು ಕೇಳ್ತಾ ಇದ್ದೇವೆ. ನೀವು ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಂಡಿಲ್ಲ, ಇಂಜಿನಿಯರ್ಗಳ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ಆದ್ರೆ ಇಂಜಿನಿಯರ್ ಮತ್ತು ಗುತ್ತಿಗೆದಾರರನ್ನ ರಕ್ಷಣೆ ಮಾಡ್ತಾ ಇರುವಂತದ್ದು ನಮ್ಮ ಕ್ಷೇತ್ರದ ಶಾಸಕರು, ಸಚಿವರು ಎನ್ನುವಂಥದ್ದನ್ನ ಜನರಿಗೆ ನೀವು ಹೇಳಬೇಕಾಗ್ತದೆ. ಈ ರೀತಿಯಾದಂತಹ ಒಂದು ವರ್ಷವು ಬಾಳಿಕೆ ಬಾರದ ರೀತಿಯಲ್ಲಿ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ರೆ ಇವತ್ತು ಆ ರಸ್ತೆಯಲ್ಲಿ, ಆ ರಸ್ತೆ ದುರವಸ್ಥೆಯಿಂದ, ನಿಮ್ಮ ಭ್ರಷ್ಟಾಚಾರದಿಂದ ಕೂಡಿರ್ತಕ್ಕಂಥ ಕಾಮಗಾರಿಯಿಂದಾಗಿ ಇವತ್ತು ರಸ್ತೆಯ ಪರಿಸ್ಥಿತಿ ಹೀಗಾಗಿದೆ. ರಸ್ತೆಯ ಪರಿಸ್ಥಿತಿ ನೋಡಬಹುದು, ರಸ್ತೆ ಗುಂಡಿಗಳಿಗೆ ಬಿದ್ದು ಅದೆಷ್ಟು ಜನ ಇವತ್ತು ಸತ್ತಿದ್ದಾರೆ, ಕೈ ಕಾಲು ಮುರ್ಕೊಂಡು ಇವತ್ತು ಮನೆಯಲ್ಲಿದ್ದಾರೆ. ಈ ರೀತಿಯಾದಂತಹ ಈ ರಸ್ತೆಯಲ್ಲಿ ವಾಹನ ಒಂದು ಸಂಚಾರ ಮಾಡಲಿಕ್ಕೆ ಸಾಧ್ಯ ಉಂಟಾ? ದ್ವಿಚಕ್ರ ವಾಹನ ಸವಾರರು ದಿನನಿತ್ಯ ಕೂಡ ಅಪಘಾತಕ್ಕೆ ಒಳಗಾಗ್ತಾ ಇದ್ದಾರೆ, ಸಾವು ನೋವುಗಳು ಸಂಭವಿಸ್ತಾ ಇದೆ. ನಾಲ್ಕು ಚಕ್ರದ ಕಾರುಗಳು ಅಥವಾ ಬೇರೆ ವಾಹನಗಳು ಇವತ್ತು ಗುಂಡಿಗೆ ಬಿದ್ದು ಜಖಮಾಗಿ ಹಾನಿಗೊಳಗಾಗಿ ವಾಹನದ ಮಾಲೀಕರು ಇವತ್ತು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಈ ಒಂದು ರಸ್ತೆಯಲ್ಲಿ ಈ ರೀತಿಯಾದಂತಹ ಅವ್ಯವಸ್ಥೆಯಿಂದಾಗಿ ಇವತ್ತು ಕಲ್ಲುಗಳು ರಸ್ತೆ ಮೇಲೆ ಇದೆ, ಕಲ್ಲುಗಳ ಮೇಲೆ ವಾಹನಗಳು ಉರುಳಾಡ್ತಾ ಇದೆ. ಇವತ್ತು ಧೂಳಿನಿಂದ ಜನ ಮೂಗಿ ಕೈಯಿಟ್ಟು ಹೋಗಬೇಕಾದಂತಹ ಪರಿಸ್ಥಿತಿ ಇದೆ. ಮಳೆ ಬಂದ್ರೆ ಕೆಸರಿನಿಂದ ಇವತ್ತು ಜಾರಿಕೊಳ್ಳುವಂತಹ ಒಂದು ಪರಿಸ್ಥಿತಿಯಲ್ಲಿ ಇರುವಾಗ ಈ ರೀತಿಯಾದಂತಹ ಒಂದು ರಸ್ತೆಯ ಗಂಭೀರ ಒಂದು ಪರಿಸ್ಥಿತಿಯಲ್ಲಿ ನಾವು ಹೋರಾಟಕ್ಕಿಳಿದಾಗ ನಮ್ಮ ಕ್ಷೇತ್ರದ ಶಾಸಕರು ಲೋಕೋಪಯೋಗಿ ಸಚಿವರಿಗೆ ಮತ್ತು ಕಾರ್ಯದರ್ಶಿಗಳಿಗೆ ಪತ್ರ ಬರೀತಾರೆ ಎನ್ನುವಂಥದ್ದು ನಮಗೆ ಇವತ್ತು ಪತ್ರಿಕೆಯಲ್ಲಿ ಗೊತ್ತಾಯ್ತು. ನಾವು ಈ ಕ್ಷೇತ್ರದ ಶಾಸಕರು ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆಗಿದ್ದಾರೆ. ಸ್ಪೀಕರ್ ಈ ಒಂದು ರಸ್ತೆಯಲ್ಲಿ ವಾರಕ್ಕೆ ಒಂದು 5-6 ಬಾರಿ ಹೋಗುವಂತ ಸ್ಪೀಕರ್ ಅವರಿಗೆ ತಮ್ಮ ಅಧೀನದಲ್ಲಿ ಬರ್ತಕ್ಕಂಥ ಶಾಸನಸಭೆಯ ಒಬ್ಬ ಸದಸ್ಯ ಲೋಕೋಪಯೋಗಿ ಮಂತ್ರಿ ಆಗಿರ್ತಾರೆ. ನಿಮಗೆ ಈ ರಾಜ್ಯದ ಒಬ್ಬ ಸಭಾಪತಿಗೆ, ರಾಜ್ಯದ ವಿಧಾನಸಭೆಯ ಸಭಾಪತಿಗೆ ರಸ್ತೆಯನ್ನು ಸರಿಪಡಿಸಲಿಕ್ಕೆ ಪತ್ರ ಬರಬೇಕಾದಂತ ಒಂದು ಸಂದರ್ಭ ಬಂದ್ರೆ ಇನ್ನು ಉಳಿದಂತ 224 ಕ್ಷೇತ್ರದ ಶಾಸಕರ ಪರಿಸ್ಥಿತಿ ಏನಾಗಿರ್ಬೇಕು, ಈ ರಾಜ್ಯದ ಜನರ ಪರಿಸ್ಥಿತಿ ಏನಾಗಿರ್ಬೇಕು? ಈ ರೀತಿಯಾದಂತ ಒಂದು ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೆ ಮತ್ತು ಪರಿಸ್ಥಿತಿಯಿಂದ ತಮ್ಮ ಜವಾಬ್ದಾರಿಯನ್ನ ತಪ್ಪಿಸ್ಲಿಕ್ಕಾಗಿ ಜನರ ಮುಂದೆ ಈ ರೀತಿಯ ಹೇಳಿಕೆಯನ್ನ ಕೊಡಬಾರದು UT Khader ಅವರೇ. ಇದು ಜನರನ್ನ ಬಹಳ ವರ್ಷಗಳ ಕಾಲ ಈ ರೀತಿಯಾಗಿ ಯಾಮಾರಿಸಿಕೊಂಡು ರಾಜಕಾರಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವು ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಿಗಿಂತಲೂ ಕೂಡ ಮೇಲ್ಮಟ್ಟದ ಸ್ಥಾನದಲ್ಲಿ ಇದ್ದೀರಿ. ನೀವು ಈ ಕಾಲದಲ್ಲಿ ನಿಮ್ಮಿಂದ ಆಗದಿದ್ರೆ ನೀವು ಕೈಲಾಗದ ಒಬ್ಬ ಶಾಸಕರಾಗಿರ್ತೀರಿ, ಕೈಲಾಗದ ಒಬ್ಬ ಸಭಾಪತಿ ಆಗಿರ್ತೀರಿ. ನೀವು ಆರೋಗ್ಯ ಮಂತ್ರಿ ಆಗಿದ್ದಾಗ ಕೂಡ ನಿಮ್ಮ ಕೈಯಲ್ಲಿ ಈ ಜಿಲ್ಲೆಗೊಂದು ಮೆಡಿಕಲ್ ಕಾಲೇಜನ್ನ, ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ತರಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ನೀವು ಆರೋಗ್ಯ ಸಚಿವರಾಗಿದ್ದಾಗ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಸಮುದಾಯ ಆಸ್ಪತ್ರೆಯಾಗಿ ಮೇಲ್ದರ್ಜೆ ಏರಿಸಲಿಕ್ಕೆ ಒಂದೇ ಒಂದು ಸಮುದಾಯ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಲಿಕ್ಕೆ ನಿಮ್ಮ ಕಾಲದಲ್ಲಿ ಆಗಲಿಲ್ಲ. ಇವತ್ತು ಕೂಡ ನೀವು ನಿಮ್ಮ ಸಾಮಾನ್ಯ ಒಬ್ಬ ಕನಿಷ್ಠ ಮಾಡಬೇಕಾಗಿರ್ತಕ್ಕಂಥ ರಸ್ತೆ, ಕುಡಿಯುವ ನೀರು ಅಥವಾ ಇನ್ನಿತರ ಮೂಲಭೂತ ಸೌಕರ್ಯಗಳನ್ನ ಕೊಡಿಸ್ಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗದಿದ್ರೆ ನೀವು ಕೈಲಾಗದ ಒಬ್ಬ ಶಾಸಕರು ಅಂತ ಹೇಳಲಿಕ್ಕೆ ನಾವು ಯಾವುದೇ ರೀತಿ ನಮಗೆ ಭಯ ಇಲ್ಲ. ನೀವು ನಿಮ್ಮಲ್ಲಿ ಕೈಲಾಗುದಿದ್ರೆ ಇವತ್ತು ಈ ಒಂದು ರಸ್ತೆ ಯಾವ ರೀತಿಯಲ್ಲಿ ಆಗಬೇಕಾಗಿತ್ತು? ನಿಮ್ಮ ಪೋಸ್ಟರ್ಗಳನ್ನ ನಾವು ನೋಡಿದ್ದೇವೆ. ಆ ಖಾದರ್ ನಡೆ ಅಭಿವೃದ್ಧಿಯ ಕಡೆ, ಇವತ್ತು ಖಾದರ್ ನಡೆ ಹೊಂಡ ಗುಂಡಿಗಳ ಕಡೆ ಅಂತ ಹೇಳಿ DYFI ಹೇಳ್ತಾ ಬರ್ತಾ ಇದೆ. ಇದು ಮುಂದಿನ ಚುನಾವಣೆವರೆಗೂ ಕೂಡ ನೀವು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರದಲ್ಲಿ ಇವತ್ತು ರಸ್ತೆ ಗುಂಡಿಗಳು ಯಾವ ರೀತಿಯಲ್ಲಿ ಇದೆ, ರಸ್ತೆಗಳ ಪರಿಸ್ಥಿತಿ ಯಾವ ರೀತಿಯಲ್ಲಿದೆ, ಇಲ್ಲಿನ ಶಿಕ್ಷಣ ವ್ಯವಸ್ಥೆ ಯಾವ ರೀತಿಯಲ್ಲಿದೆ, ಇದೆಲ್ಲದಕ್ಕೂ ಕೂಡ ಲೆಕ್ಕಾಚಾರಗಳನ್ನ ಇಡ್ತಕ್ಕಂಥ ಕೆಲಸವನ್ನ ಈ ಜಿಲ್ಲೆ, ಈ ಕ್ಷೇತ್ರದ ಜನರು ಮಾಡ್ತಾ ಇದ್ದಾರೆ ಅನ್ನೋದನ್ನ ನೀವು ನೆನ್ಪಿಟ್ಕೊಳ್ಬೇಕು. ಈ ರೀತಿಯಾದಂತಹ ಈ ಒಂದು ರಸ್ತೆ ದುರವಸ್ಥೆ ವಿಚಾರದಲ್ಲಿ ಇವತ್ತು ನೀವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಏನು ಎಂಬುದು ಜನತೆಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಿಮಗೆ ಕಾಣಲಿಕ್ಕೋಸ್ಕರ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡಿದ್ದೇವೆ. ನೀವು ಪತ್ರ ಬರೆಯುವಂಥದ್ದಲ್ಲ, ನಿಮ್ಮ ಪತ್ರದಲ್ಲಿ ಎಲ್ಲವೂ ಕೂಡ ಖಾರವಾಗಿ ನೀವು ಪ್ರತಿಕ್ರಿಯೆ ನೀಡಲಿಲ್ಲ.
ಈ ಒಂದು ರಸ್ತೆ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ, ಕಳಪೆ ಗುಣಮಟ್ಟ ಇದೆ, ಅಧಿಕಾರಿಗಳನ್ನ ಇಂಜಿನಿಯರ್ಗಳನ್ನ ಅಮಾನತು ಮಾಡಿ ಅಂತ ನೀವು ಪತ್ರ ಬರೀಬೇಕಾಗಿತ್ತು. ಗುತ್ತಿಗೆದಾರರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿ ಅಂತ ಹೇಳಿ ನೀವು ಪತ್ರ ಬರೀಬೇಕಾಗಿತ್ತು. ನಿಮ್ಮ ಪತ್ರ ಬಹಳ ಸೌಮ್ಯವಾದಂತಹ ಮಾತಿನಲ್ಲಿದೆ. ಅಂದ್ರೆ ಈ ರಸ್ತೆ ಅಭಿವೃದ್ಧಿ ಪಡಿಸಿದಂತಹ ಗುತ್ತಿಗೆದಾರ ಯಾರಿದ್ದಾರೆ, ಗುತ್ತಿಗೆದಾರ ಮತ್ತು ಇಂಜಿನಿಯರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ ಅನ್ನೋದು ನಿಮ್ಮ ಪತ್ರದ ಮೂಲಕ ಗೊತ್ತಾಗ್ತಾ ಇದೆ. ಹಾಗಾಗಿ ಇವತ್ತು ಇಲ್ಲಿನ ರಸ್ತೆಯ ಅವ್ಯವಸ್ಥೆಗೆ, ರಸ್ತೆಯಲ್ಲಿ ನಡೆದಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರಕ್ಕೆ ನೀವು ಕೂಡ ಹೊಣೆಗಾರರು ಎನ್ನುವುದನ್ನ ನೀವು ಮರಿಬಾರದು ಅಂತ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಲಿಕ್ಕೆ ಬಯಸ್ತೀನಿ. ಈ ರೀತಿಯಾದಂತಹ ಅನೇಕ ರಸ್ತೆಗಳು ಹೊಂಡ ಗುಂಡಿಗಳು ಬಿದ್ದಾಗ UT Khader ಅವರೇ, ನೀವು ಭಾವಿಸಬಾರದು, ನಾವು ಕೇವಲ ಉಳ್ಳಾಲ ಕ್ಷೇತ್ರದಲ್ಲಿ ಮಾಡ್ತಾ ಇರುವಂತದಲ್ಲ, DYFI ಇಡೀ ಜಿಲ್ಲಾದ್ಯಂತ ರಸ್ತೆ ಗುಂಡಿಗಳನ್ನ ಮುಚ್ಚಲಿಕ್ಕಾಗಿ ಹೋರಾಟ ಮಾಡ್ತಾ ಇದೆ. ಅದು ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ಲೋಕೋಪಯೋಗಿ ಇಲಾಖೆಯ ರಸ್ತೆಗಳಿರ್ಬೋದು, ಪುರಸಭೆ ನಗರ ಪಾಲಿಕೆ ರಸ್ತೆಗಳಿರ್ಬೋದು, ನಾವು ಹೋರಾಟ ಮಾಡ್ತಕ್ಕಂಥದ್ದು. ಇಲ್ಲಿ ಶಾಸಕರು ಯಾರು, ಮಂಗಳೂರಿನಲ್ಲಿ ಯಾರು ಶಾಸಕರು, ರಾಜ್ಯದಲ್ಲಿ ಯಾವ ಸರ್ಕಾರ ಇದೆ ಅಂತ ಅಲ್ಲ. ಈ ರಸ್ತೆಯ ಮೇಲೆ ಬಿದ್ದು ಅಪಘಾತದಲ್ಲಿ ಕೈ ಕಾಲು ಮುರಿಕೊಂಡು ಸಾಯುವಂತವರು ನಮ್ಮಂತ ಯುವ ಜನರಾಗಿದ್ದಾರೆ. ನಮ್ಮಂತ ಯುವ ಜನರು ಇವತ್ತು ಕೈ ಕಾಲು ಮುರಿಕೊಂಡು ಅವರು ಸಾವು ನೋವುಗಳು ಸಂಭವಿಸ್ತಾ ಇದ್ರೆ ಯುವ ಜನರ ರಕ್ಷಣೆಗೆ ಇರ್ತಕ್ಕಂಥ ಒಂದು ಸಂಘಟನೆಯಾಗಿ, ಜವಾಬ್ದಾರಿಯುತ ಒಂದು ಸಂಘಟನೆಯಾಗಿ DYFI ಯುವ ಜನರ ರಕ್ಷಣೆ ಮಾಡ್ಲಿಕ್ಕಾಗಿ, ಸಾರ್ವಜನಿಕರ ರಕ್ಷಣೆ ಮಾಡ್ಲಿಕ್ಕಾಗಿ ಹೋರಾಟವನ್ನ ಮಾಡ್ತಾ ಇದೆ ಅನ್ನುವಂಥದ್ದನ್ನ UT Khader ಮತ್ತು ಅವರ ಬೆಂಬಲಿಗರು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇವತ್ತು ತೇಪೆ, ನಿನ್ನೆ ಪ್ರತಿಭಟನೆ, ಇವತ್ತು ಪ್ರತಿಭಟನೆ ಅಂತ ಹೇಳಿದ್ರೆ ನಿನ್ನೆಯಿಂದ ನೀವು ತೇಪೆ ಹಾಕಿದ್ದು ಒಂದು ಗಂಟೆ ಕೂಡ ಬಾಳಿಕೆ ಬರೋದಿಲ್ಲ. ನಿಮ್ಮ ಡಾಮರು ಒಂದು ವರ್ಷ ಬಾರದಿದ್ರೆ ನೀವು ಗುಂಡಿ ಮುಚ್ಚಲಿಕ್ಕೆ ಆಗಿರ್ತಕ್ಕಂಥ ತೇಪೆ ಕಾರ್ಯಕ್ರಮ ಒಂದು ದಿನವೂ ಕೂಡ ಬಾರದಂತಹ ಪರಿಸ್ಥಿತಿಯಲ್ಲಿದೆ. ಇವತ್ತು ನಮ್ಮ ಕ್ಷೇತ್ರದ ಶಾಸಕರು ನೀವು ಡೂಪ್ಲಿಕೇಟ್ ಅಲ್ಲ, ನೀವು ಒರಿಜಿನಲ್ ಇದ್ದೀರಿ. ಒರಿಜಿನಲ್ ಇರುವ ಕಾರಣಕ್ಕಾಗಿ ನೀವು ಸಭಾಪತಿ ಆಗಿದ್ದೀರಿ. ನೀವು ನಿಮ್ಮ ಕೆಲಸ ಕಾರ್ಯಗಳು ಡೂಪ್ಲಿಕೇಟ್ ಆದ್ರೆ ನೀವು ಕೂಡ 5 ವರ್ಷದ ಮುಗಿದ ಮೇಲೆ ಡೂಪ್ಲಿಕೇಟ್ ಶಾಸಕರಾಗ್ತೀರಿ. 2007ರಿಂದ ಶಾಸಕರಾಗಿ ಇಲ್ಲಿ ಚುನಾಯಿತರಾಗ್ತಿದ್ದೀರಿ. ಇಲ್ಲಿನ ಜನ ನೆನಪಿಟ್ಟುಕೊಳ್ತಕ್ಕಂಥ ಅಭಿವೃದ್ಧಿಯನ್ನ ನೀವು ಮಾಡಬೇಕು. ಜನ ನೆನಪಿನಲ್ಲಿ ಇಟ್ಕೊಳ್ಳಬೇಕಾದಂತಹ ಕಾಮಗಾರಿಯನ್ನ ನಿಮಗೆ ನಡೆಸಲಿಕ್ಕೆ ಸಾಧ್ಯ ಆಗಬೇಕು. ಈ ಕಾಲಾವಧಿಯಲ್ಲಿ ಕೂಡ ನಿಮಗೆ ಮಾಡಲಿಕ್ಕೆ ಸಾಧ್ಯ ಆಗದಿದ್ರೆ ನಾನು ಆಗಲೇ ಹೇಳಿದಾಗೆ ನೀವು ಕೈಲಾಗದಂತ ಶಾಸಕರಾಗ್ತೀರಿ. ನೀವು ಎಲ್ಲರೂ ಕರದಲ್ಲಿ ಹೋಗ್ತೀರಿ. ನೀವು ಎಲ್ಲಿ ರಿಬ್ಬನ್ ಕಟ್ ಮಾಡ್ಲಿ, ಉಲ್ಲಾಳದವ ಉಡುಪಿಯಲ್ಲಿ ಹೋಗಿ ಅಂಗಡಿ ತೆರೆದ್ರೆ ಅಲ್ಲಿ ಇನಾಗ್ರೇಷನ್ಗೆ ಹೋಗ್ತೀರಿ, ಘಟ್ಟದಲ್ಲಿ ಹೋದ್ರೆ ಅಲ್ಲಿ ಇನಾಗ್ರೇಷನ್ಗೆ ಹೋಗ್ತೀರಿ, ಎಲ್ಲ ಕಡೆ ಹೋಗ್ತೀರಿ. ನೀವು ಸತ್ತಾಗ್ಲೂ ಮಗು ಹುಟ್ಟಿದಾಗ್ಲೂ ಎಲ್ಲ ಕಡೆ ನೀವು ಓಡಾಡ್ತೀರಿ. ಆದ್ರೆ ನೀವು ಜನಪ್ರಿಯ ಶಾಸಕರು ಹೌದು, ನಾವು ಒಪ್ತೀವಿ. ಆದ್ರೆ ನೀವು ಜನಪರವಾದಂತಹ ಶಾಸಕರು ಆಗಬೇಕೆನ್ನುವಂಥದ್ದು ಈ ಕ್ಷೇತ್ರದ ಜನರ ಬಯಕೆ ಆಗಿದೆ. ನೀವು ಜನಪ್ರಿಯ ಈ ರೀತಿಯಾಗಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಹೋಗಿ ಅಲ್ಲಿ ಬೆನ್ನು ತಟ್ಟಿ ನೀವು ಬಂದ್ರೆ ನೀವು ಜನಪ್ರಿಯ ಆಗಿರ್ತೀರಿ, ಜನಪರ ಶಾಸಕರು ಆಗಬೇಕೆನ್ನುವಂಥದ್ದು ಈ ಕ್ಷೇತ್ರದ ಜನರ ಬಯಕೆ ಆಗಿದೆ. ನೀವು ಜನಪರವಾಗಿ ಕೆಲಸ ಮಾಡಬೇಕು, ಜನರ ಪರವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆದ್ರೆ ಅದು ಅಭಿವೃದ್ಧಿ ಆಗ್ತದೆ. ನೀವು ಇದೇ ರೀತಿಯಲ್ಲಿ ನೀವು ಇಂಜಿನಿಯರ್ ಅನ್ನ ಬಚಾವ್ ಮಾಡಲಿಕ್ಕೆ, ರಕ್ಷಣೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಹಿಂದೆ 2-3 ತಿಂಗಳ ಹಿಂದೆ ಇದೇ ರೀತಿಯಾಗಿ ಪೊಲೀಸ್ ಕಮಿಷನರ್ ಅನ್ನ ಬಚಾವ್ ಮಾಡಲಿಕ್ಕೆ, ರಕ್ಷಣೆ ಮಾಡಲಿಕ್ಕೆ ಹೋಗಿ ನೀವು ಯಾವ ರೀತಿಯ ಡ್ಯಾಮೇಜ್ ಅನ್ನ, ಪೊಲಿಟಿಕಲ್ ಡ್ಯಾಮೇಜು ನಿಮಗೆ ಆಗಿದೆ, ಅದೇ ರೀತಿಯ ಡ್ಯಾಮೇಜು PWD ಇಲಾಖೆಯ ಅಧಿಕಾರಿಗಳನ್ನ ರಕ್ಷಣೆ ಮಾಡಿದ್ರೆ ಆಗ್ತದೆ ಎನ್ನುವಂತ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೇನೆ. ಈ ಒಂದು ರಸ್ತೆಯನ್ನ ಅಭಿವೃದ್ಧಿಪಡಿಸಲಿಕ್ಕೆ ನೀವು ಕೂಡಲೇ ಕ್ರಮವನ್ನ ಕೈಗೊಳ್ಳಿ. ನಾವು ಸರಣಿಯಾದಂತ ಹೋರಾಟವನ್ನ ಹಮ್ಮಿಕೊಳ್ತೀವಿ. ನಾವು ಈ ಒಂದು ತೊಕ್ಕೊಟ್ಟಿನ ಹಿಡಿದು ಮುಡಿಪುವರೆಗೆ ನಿಮ್ಮ ಕ್ಷೇತ್ರದಾದ್ಯಂತ ಇರ್ತಕ್ಕಂಥ ರಸ್ತೆಗಳ ಅವ್ಯವಸ್ಥೆಯನ್ನ ಸರಿಪಡಿಸಲಿಕ್ಕೆ ಬೇಕಾಗಿ ನಿರಂತರವಾದಂತಹ ಹೋರಾಟವನ್ನು ನಾವು ಮಾಡ್ತೀವಿ. ಅದ್ರ ಜೊತೆಯಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ DYFIನ ಸಂಗಾತಿಗಳು ಬೇರೆ ಬೇರೆ ಪ್ರದೇಶಗಳಲ್ಲಿ ನಾವು ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕಾಗಿ ರಸ್ತೆ ಗುಂಡಿಯಿಂದ ಆಗಿರ್ತಕ್ಕಂಥ ಅವ್ಯವಸ್ಥೆಯನ್ನು ಸರಿಪಡಿಸಲು ಒತ್ತಾಯಿಸಿ ನಾವು ಹೋರಾಟದ ಈಗಾಗಲೇ ಒಂದು ಆಂದೋಲನದ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಇನ್ನಷ್ಟು ತೀವ್ರಗೊಳಿಸ್ತೇವೆ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ನನಗಿಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಇಂಕ್ಲಾಬ್ ಜಿಂದಾಬಾದ್, DYFI ಜಿಂದಾಬಾದ್.